ಶ್ರೀ ವೀರಮಾಹೇಶ್ವರ ಪತ್ತಿನ ಸಹಕಾರಿ ಸಂಘ ಹುನಗುಂದ ಶಾಖೆ ಇಳಕಲ್ ಉದ್ಘಾಟನೆಯನ್ನ ಶ್ರೀ ಪೂಜ್ಯ ಅಮರೇಶ್ವರ ದೇವರು ನೆರವೇರಿಸಿದರು. ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ ಸಂಘದ ಅಧ್ಯಕ್ಷ ಗುರುಬಸಯ್ಯ ಬಿ ಕಂಬಾಳಿಮಠ, ಸುಮಾರು ಹತ್ತು ವರ್ಷದಿಂದ ಇಲ್ಲಿಯವರೆಗೂ ಅಂದಾಜು ನಾಲ್ಕು ಕೋಟಿ ಲಾಭದೊಂದಿಗೆ ಮುನ್ನಡೆಯುತ್ತಿದೆ ಹಾಗೂ ಶ್ರೀ ಪೂಜ್ಯರು ಅಮರೇಶ್ವರ ದೇವರಿಂದ ಉದ್ಘಾಟನೆಯನ್ನು ನುಡಿ ಹೇಳಿದರು. ಇಳಕಲ್ ನಗರದ ಮಹಂತೇಶ ಟಾಕೀಸ್ ರಸ್ತೆಯ ಪವನ ವಾಣಿಜ್ಯ ಮಳಿಗೆಯಲ್ಲಿ ಪತ್ತಿನ ಸಂಘವನ್ನ ಗಚ್ಚಿನಮಠದ ಶ್ರೀ ಪೂಜ್ಯರು ಅಮರೇಶ್ವರ ದೇವರು ಉದ್ಘಾಟಿಸಿದ್ರು. ಸಂಘದ ಅಧ್ಯಕ್ಷ ಗುರುಬಸಯ್ಯ ಬಿ ಕಂಬಾಳಿಮಠ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಇಳಕಲ್ ಶಾಖೆಯ ಸಲಹಾ ಸಮಿತಿ ಅಧ್ಯಕ್ಷ ಆದಯ್ಯ ಅಮರಯ್ಯ ಬೆನಕನಾಳ, ಚನ್ನಬಸಯ್ಯ ಎಸ್ ಹಿರೌಳಿಮಠ, ಮಹಂತಯ್ಯ ಪಿ ಗಚ್ಚಿನಮಠ, ಬಸಯ್ಯ ಎಸ್ ಹಿರೇಮಠ, ರಾಜಶೇಖರಯ್ಯ ಜಿ ಕೂಡಲಗಿಮಠ, ಮಹಂತಯ್ಯ ಎಸ್ ತಾವರಗೇರಿ, ಶ್ರೀಮತಿ ಗಿರಿಜಮ್ಮ ಎಸ್ ಮಠ, ಶ್ರೀಮತಿ ದ್ರಾಕ್ಷಾಯಣಿ ಎಸ್ ಕೆಂಬಾವಿ ಹಿರೇಮಠ, ಲಲಿತಾ ಹಿರೇಮಠ, ನಂದ ಎಂ ಬೆಲೇರಿ ಹಾಗೂ ಎಲ್ಲ ನಿರ್ದೇಶಕರು, ನಗರದ ಗಣ್ಯರು ಹಾಜರಿದ್ದರು. Shivakumara Kembavi Hiremath, N K S T V four, Ilkal.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯತೆಯನ್ನು ಸ್ಮರಿಸಿ ಬಸವಾದಿ ಶಿವಶರಣರನ್ನ, ಕಾರಣಿಕ ಯುಗ ಪುರುಷ ಹಾನಗಲ ಗುರುಕುಮಾರೇಶ್ವರನ, ಇಲ್ಕಲದ ಚಿಜ್ಯೋತಿ ವಿಜಯ ಮಹಾಂತೇಶ್ವರನನ್ನ ಹಾಗೂ ಈ ಊರಿನ ಎಲ್ಲ ದೇವಸ್ಥಾನ ಹೃದಯವನ್ನು ಸ್ಮರಿಸಿಕೊಳ್ಳುತ್ತಾ ಈ ಒಂದು ವೀರ ಮಹೇಶ್ವರ ಪತ್ತಿನ ಸಹಕಾರ ಸಂಘ ಇಲ್ಕಲದಲ್ಲಿ ನೂತನ ಮಠ ಅವರಲ್ಲಿ, ನಮ್ಮ ಶಾಂತಯ್ಯ ಮಠ ಅವರಲ್ಲಿ ಹಾಗೂ ಆದಯ್ಯನವರಲ್ಲಿ ಅವ್ರಿಗೂ ಸಹ ಶರಣನ್ನು ಸಮರ್ಪಿಸಿ ಈ ಒಂದು ಪತ್ತಿನ ಸಹಕಾರದ ಎಲ್ಲ ಸರ್ವ ಸದಸ್ಯರಲ್ಲಿ, ಸ್ವಯಂ ಕಾರ್ಯಕರ್ತರಲ್ಲಿ, ಮುಂದೆ ಕುಂತಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದಿರೇ, ಮುದ್ದು ಮಕ್ಕಳೇ, ತಮಗೆಲ್ಲ ಶರಣ ಶರಣಾರ್ಥಿ.
ವೇದಿಕೆ ಮೇಲೆ ಆಸೀನರಾದ ಗಣ್ಯಮಾನ್ಯರೇ ಹಾಗೂ ಎಲ್ಲ ನನ್ನ ಗುರು ಹಿರಿಯರೇ, ಸನ್ಮಿತ್ರರೇ, ಒಂದು ಹಣಕಾಸಿನ ಸಂಸ್ಥೆ ಬೆಳಿಬೇಕಂದ್ರೆ ಯಾವ ರೀತಿ ಇರಬೇಕನ್ನೋದು ನನ್ನ ಒಂದು ಅಭಿಪ್ರಾಯ ತಮಗೆಲ್ಲ ತಿಳಿಸುತ್ತೇನೆ. ಈಗಾಗಲೇ ನಮ್ಮ ಹೆಡ್ ಆಫೀಸಿನ ಹೆಡ್ ಆಫೀಸಿನ ಚೇರ್ಮನ್ರಾದ ಕಂಬಾಳಿ ಮಠ ತಮಗೆ ನಮ್ಮ ಸಂಸ್ಥೆ ಬೆಳೆದು ಬಂದ ದಾರಿಯನ್ನು ತಮಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗೆ ಈ ಇಂಥ ಸಂಸ್ಥೆಗಳು ಬೆಳೆಯಬೇಕಂದ್ರೆ ಮೊದಲಿಗೆ ನಿರ್ದೇಶಕ ಮಂಡಳಿ, ಹಾಗೆ ವ್ಯವಸ್ಥಾಪಕರು ಅಂದ್ರೆ ಸ್ಟಾಫು, ಮೂರನೇದ್ದು ಡಿಪಾಸಿಟರ್ಸು, ನಾಲ್ಕನೇದ್ದು ಸಾಲಗಾರರು.
ಈ ಎಲ್ಲ ನಾಲ್ಕು ನಾ ತಿಳ್ಕೊಂಡ ನಾಲ್ಕು ಇವು ಕಂಬಗಳು, ಪಿಲ್ಲರ್ಸ್ ಅಂತೀವಿ, ಅವುಗಳ ಮೇಲೆ ಈ ಸಂಸ್ಥೆ ನಿಂತಿರ್ತದೆ. ಇವು ಎಲ್ಲವೂ ಸದೃಢವಾಗಿದ್ದರೆ ಈ ಬ್ಯಾಂಕು ಸುಸ್ಥಿರವಾಗಿ ಬೆಳವಣಿಗೆ ಆಗಲಿಕ್ಕೆ ಯಾವುದೇ ಒಂದು ಆತಂಕ ಇರುವುದಿಲ್ಲ. ಹಾಗೆ ನಾವು ಸ್ವಲ್ಪ ದಿವಸಗಳ ಹಿಂದೆ ಈ ಬ್ಯಾಂಕ್ ಸ್ಟಾರ್ಟ್ ಮಾಡಿದಾಗ ನಾಲ್ಕುನೂರು ಮಂದಿ ಸದಸ್ಯರಿದ್ದರು. ಈಗ ಸುಮಾರು ಎರಡು ಸಾವಿರ ಮೇಲ್ಪಟ್ಟು ಸದಸ್ಯರು ಒಳಗೊಂಡಿದೆ. ಅದಕ್ಕೆಲ್ಲ ಕಾರಣಗಳು ಆ ವ್ಯವಸ್ಥಾಪಕ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. ಅವರು ಈ ತಮ್ಮ ಒಂದೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಇಂಥ ಕೆಲಸಗಳಲ್ಲಿ ತಾವು ಕೈಜೋಡಿಸಿದರೆ ಇಷ್ಟೆಲ್ಲ ಬೆಳವಣಿಗೆ ಆಗಲು ಕಾರಣವಾಗಿದೆ.
ಅಂತ ಎಲ್ಲ ಗಣ್ಯ ಮಹಾನ್ಯ ಮಹಾ ಮಹೋದಯರೇ, ವೇದಿಕೆ ಮೇಲೆ ಆಚೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಅಮರೇಶ್ವರ ದೇವರು ಬೆಟ್ಟದ ಮಠ ಹುನಗುಂದ ಹುದ್ದೇಬಾಳ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಆ ನಂತರ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ತಿರುವಳಿ ಮಠ ಅವರೇ ಹಾಗೂ ಬ್ಯಾಂಕಿನ ಸದಸ್ಯರಾಗಿರ್ತಕ್ಕಂಥ ಶಾಂತಯ್ಯ ಮಠ ಅವರೇ ಹಾಗೂ ಎಂ ಎಸ್ ಮಠ ಅವರೇ, ಈ ಬ್ಯಾಂಕಿನ ಇಲ್ಲಿ ಇಳಕಲ್ ಶಾಖೆಯ ಅಧ್ಯಕ್ಷರಾಗಿರ್ತ ಬೆನಕನಾಳ ಮಠ ಅವರೇ, ಈ ಸುಮಾರು ಎರಡ್ ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಹುನಗುಂದದಲ್ಲಿ ವೀರಮಹೇಶ್ವರ ಪತ್ತಿನ ಸಹಕಾರ ಸಂಘ ಎಂಬ ಹೆಸರಿನಿಂದ ನಾವು ಈ ಮೊದಲ ಸಂಸ್ಥೆಯನ್ನ ಪ್ರಾರಂಭಿಸಲಾಯಿತು. ಸುಮಾರು ನಾಲ್ಕುನೂರು ಸದಸ್ಯರಿಂದ ಪ್ರಾರಂಭವಾಗಿರ್ತಕ್ಕಂಥ ನಮ್ಮ ಸಂಸ್ಥೆ ನಿಧಾನಗತಿಯಲ್ಲಿ ಬೆಳೆದು ಬಂತು. ಸ್ವಲ್ಪ ಅಡೆತಡೆಗಳ ಮಧ್ಯೆಯೂ ಆ ದಿನಗಳಂತೆ ಒಂದು ಬೆಳವಣಿಗೆಯನ್ನ ಕಂಡ ಕಂಡು ಬಂತು. ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಬೆಳವಣಿಗೆಯನ್ನ ಕಂಡು ಬಂದ್ರಿಂದ ಸುಮಾರು ಈ ವರ್ಷದಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ವ್ಯವಹಾರವನ್ನು ನಡೆಸಿತ್ತು ಹುನಗುಂದ ಬ್ಯಾಂಕು. ಹಾಗೆ ಸುಮಾರು ಈ ವರ್ಷ ಹತ್ತು ಲಕ್ಷ ರೂಪಾಯಿಯಷ್ಟು ಆ ಏನು ಲಾಭವನ್ನು ಗಳಿಸಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ ಅನಿಸುತ್ತೆ. ಯಾಕಂದ್ರೆ ಅಲ್ಲಿ ಖರ್ಚು ವೆಚ್ಚಗಳು ಸಾಕಷ್ಟು ಇರ್ತವೆ. ಅದನ್ನೆಲ್ಲ ಕಳೆದು ಹತ್ತು ಲಕ್ಷ ರೂಪಾಯಿಯಷ್ಟು ಲಾಭವನ್ನು ಗಳಿಸಲಿಕ್ಕೆ ಸಿಬ್ಬಂದಿ ಮುತುವರ್ಜಿ ವಹಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ, ವಹಿಸಿದ್ದಾರೆ. ಆ ಮೂಲಕ ಬ್ಯಾಂಕ್ ಬೆಳೆದು ಬಂತು. ಅದೇ ರೀತಿ ನಮ್ಮ ಸದಸ್ಯರ ಬಹಳ ಒತ್ತಾಸೆ ಇತ್ತು, ನಾವು ಎಲ್ಲ ಬೇರೆ ಬೇರೆ ಕಡೆ ಬ್ರಾಂಚ್ ಮಾಡೋಣ, ಇನ್ನೊಂದು ಸಂಸ್ಥೆ ಬೆಳೆಸಬೇಕು ಅನ್ನುವಂಥ ವಿಚಾರ ನಮ್ಮ ಬತ್ತಯ್ಯನವರು ಹಿರೇಮಠ ಅವರ ಆಸಕ್ತಿ ಬಹಳ ಇತ್ತು, ಅವರ ಒತ್ತಡವೂ ಬಹಳ ಆಗಿತ್ತು. ಆದ್ಮೇಲೆ ಅದಕ್ಕೆಲ್ಲ ಹಿನ್ನೆಲೆಯಾಗಿ ನಿಂತು ಶಾಂತಯ್ಯ ಹಿರೇಮಠ ಶಾಂತಯ್ಯ ಮಠ ಅವರು ಮತ್ತೆ ನಾವೆಲ್ಲ ಸದಸ್ಯರೆಲ್ಲರೂ ಸೇರಿಬಿಟ್ಟು ನಿರ್ಣಯ ಮಾಡಿ ಒಂದು ಎರಡು ಬ್ರಾಂಚ್ಗಳನ್ನು ತರಬೇಕು ಅಂತ ಯೋಚನೆ ಮಾಡಿದ್ವಿ. ಅದರಲ್ಲಿ ಎಲ್ಲಿ ಮಾಡಬೇಕು ಅನ್ನುವಂಥ ಗೊಂದಲದಲ್ಲಿ ಬಹಳ ದಿವಸ ಕಳೆದ್ವಿ. ಆನಂತರ ಇಲ್ಲ, ಇಳಕಲ್ದಲ್ಲೇ ಮಾಡೋದು ಶ್ರೇಷ್ಠ, ಇಲ್ಲಾಂದ್ರೆ ಒಂದು ಗುಡೂರು ಬ್ರಾಂಚ್ ಮಾಡಬೇಕು ಅನ್ನುವಂಥ ವಿಚಾರದಿಂದಾಗಿ ಎರಡು ಬ್ರಾಂಚ್ಗಳನ್ನು ತರಬೇಕು ಅಂತ ನಿರ್ಧಾರ ಮಾಡಿದ್ವಿ. ಆ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾವನೆಗಳನ್ನು ಸಲ್ಲಿಸಿ ಎರಡು ಬ್ರಾಂಚ್ ಎರಡು ಬ್ರಾಂಚ್ಗಳ ಒಂದು ಪರವಾನಗಿಯನ್ನು ನಾವು ತಂದದ್ದಾಗಿದೆ. ಈ ತಿಂಗಳೊಳಗಾಗಿ ಎರಡೂ ಬ್ರಾಂಚ್ಗಳನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಈ ಮೊದಲನೇ ಬ್ರಾಂಚ್ ಅನ್ನು ತಯಾರು ಮಾಡಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಕುಳೂರು ಬ್ರಾಂಚ್ ಅನ್ನು ಕೂಡ ನಾವು ಅಲ್ಲಿ ಉದ್ಘಾಟನೆ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ. ಆ ಮೂಲಕ ನಮ್ಮ ನಮ್ಮ ಬಾಂಧ- ನಮ್ಮ ಜಂಗಮ ಬಾಂಧವರಿಗೆ ಮೊದಲ ಉದ್ದೇಶ ನಮ್ದು ಅದಾಗಿತ್ತು. ಅದು ನಮ್ಮ ನಮ್ಮ ಜನರಿಗೆ ಮುಟ್ಟಬೇಕು, ನಮ್ಮ ಜನರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರಾರಂಭದಲ್ಲಿ ಅದ ಆ ವಿಚಾರದಿಂದಲೇ ಪ್ರಾರಂಭಿಸಿದ ಬ್ಯಾಂಕು ಸರ್ವಧರ್ಮದವರನ್ನು ಒಳಗೊಂಡು ಈಗ ಈ ಬ್ಯಾಂಕು ಮುನ್ನಡೀತಾ ಇದೆ. ಎಲ್ಲ ಜನಾಂಗದವರನ್ನು ನಾವು ಈಗ ಸೇರಿಸ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ಬರೀ ನಮ್ಮಷ್ಟೇ ನಾವು ನಮ್ಮಷ್ಟೇ ನಾವು ಬ- ಬ- ಇದ್ರೆ ಬಹುಶಃ ತೀವ್ರ ಬೆಳವಣಿಗೆ ಆಗುವುದಿಲ್ಲ ಅನ್ನೋ ಉದ್ದೇಶದಿಂದ ಬೇಗ ಬೆಳವಣಿಗೆ ಆಗಬೇಕು, ಇನ್ನಷ್ಟು ಹೆಚ್ಚು ಬೆಳವಣಿಗೆ ಆಗಬೇಕು, ಅದರಿಂದ ಹೆಚ್ಚು ಜನರಿಗೆ ಆ, ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಸರ್ವ ಜನಾಂಗದವರನ್ನು ಸೇರಿಸಿಕೊಂಡು ಈಗ ಬ್ಯಾಂಕನ್ನ ಮುನ್ನಡೆಸಲಿಕ್ಕೆ ನಾವು ಪ್ರಾರಂಭಿಸಿದ್ದೇವೆ. ಈ ಈಚಿನ ವರ್ಷಗಳಲ್ಲಿ ಅದು ಪ್ರಗತಿಯಲ್ಲಿದೆ. ಅದೇ ರೀತಿ ಇದು ಇಳಕಲ್ ಕೂಡ ಮಹಾನಗರ, ದೊಡ್ಡ ನಗರ, ಇಲ್ಲಿ ಕೂಡ ಬ್ರಾಂಚ್ ಮಾಡಿದ್ದೇವೆ. ಈ ನಮ್ಮ ಈ ಬ- ಇಳಕಲ್ಲಿನ ಆ, ಎಲ್ಲ ನಮ್ಮ ಸದಸ್ಯರು, ಸಲಹಾ ಸಮಿತಿ ಸದಸ್ಯರು ನಮಗೆ ಕೈ ಜೋಡಿಸಿದ್ದಾರೆ.